ನಿಮ್ಗ ಅರ್ಜೆಂಟ್ ರೊಕ್ಕ ಬೇಕಾದ್ರೆ ಗರ್ಲ್ ಫ್ರೆಂಡ್ ಕಾಲ್ ಮಾಡ್ತಿರೋ, ನಿನ್ ಬೆಸ್ಟ್ ಫ್ರೆಂಡ್ ಕಾಲ್ ಮಾಡ್ತೀವೋ?
ಫ್ರೆಂಡ್. ಗರ್ಲ್ ಫ್ರೆಂಡ್ ನಂಗಿಲ್ಲ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ.
ಇಂದ 10ನೇ ತನ ಎಲ್ಲಾರು ಕೂಡಿ ಕಲ್ತೇವಿ. ಇಟ್ಟು ದಿನ ಕಲ್ತ್ರು ಯಾವ್ದು ಒಂದು ಹುಡುಗಿನೂ ನಮ್ಗೆ ಲವ್ ಮಾಡ್ಲಿಲ್ಲ. ಅದೇ ಒಂದ್ ಭಾಳ ಬೇಜಾರಾಯ್ತು ನನಗೆ.
ಏನ್ ಮಾತಾಡ್ತೀವಿ?
ಇಲ್ಲ ಸರ್, ಒಬ್ಬಕಿನೂ ಮಾಡ್ಲಿಲ್ಲ ಸರ್. ಹೆಂಗ್ ಮಾಡಿದ್ರೆ ಹೆಂಗ್ ಮಾಡುದು?
ಮಾತಾಡೋ ಸ್ಟೇಜ್ ಆಯ್ತು.
ಅಲ್ಲ ಸರ್, ಇವತ್ತು ಲಾಸ್ಟ್ ಹೊಂಟ.
ಓ ಸಾವ್ಕಾರ ಮಂದಿ ನಮ್ಮ ಕಡೆ ಬಂದಿರಿ ಹಿಂಗ. ಓ ನಾಳೆ ಎಕ್ಸಾಮ್ ಇದ್ದಂಗೆ ಕಾಣ್ತಾವು. ಇನ್ನು ಪೂರಾ ನಮ್ಮನ್ನ ಹರಿದು 12 ಮಾಡೋಕ್ ನೋಡ್ರಿ ನಾಳೆ ಕಾಪಿ ಒಯ್ಯಾಕ.
I am Swati, medical student.
I am Vishal, RCB.
ಗೊತ್ತು ಗೊತ್ತು.
ಊಟ ಅಂದ್ರ ಬೋರ್ಡ ಮೇಲೆ.
ಹಲೋ ಬೇಬಿ, ಇನ್ನೇನ್ ಸಮಾಚಾರ?
ನೀನೇ ಹೇಳ್ಬೇಕು.
ರಾತ್ರಿ ಎಷ್ಟೊತ್ತು ಮುಕ್ಕೊಂಡಿ?
1000ಕ್ಕೆ.
ನಾಲ್ಕು ಮಂದಿ ಹೆಗ್ಲ ಮ್ಯಾಲ ನಿನ್ನ ಹೊರಲಿ.
Happy birthday.
Thank you.
Party.
ನಂಗೇನ್ ಬೇಡ, ನೀವು ಮಾಡ್ಕೋರಿ.
वक्त बदल दिया, जज्बात बदल दिए, जिंदगी।